ಮುಗಿದು ಒತ್ತಾಯ ಮಾಡ್ತೀವಿ ಇವತ್ತು ಗಡಿ ಭಾಗದಲ್ಲಿರ್ತಕ್ಕಂಥ ಶ್ರೀನಿವಾಸಪುರ ಮತ್ತು ಮುಳಭಾಗದ ಕೋಲಾರ ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆ ಬಹುಶಃ ನಿಮ್ಮ ಭೂಪುರದಲ್ಲಿ ಇಲ್ಲ ಅಂತ ಕಾಣಿಸುತ್ತೆ ನಾವು ಕರ್ನಾಟಕ ರಾಜ್ಯದ ಭೂಪುರ ಇಲ್ಲ ಅಂತ ಕಾಣಿಸುತ್ತೆ ನಿಮಗೆ ಅಷ್ಟು ತಾಸಾರ ಮನೋಭಾವ ನಮ್ಮ ಬಗ್ಗೆ ತೋರಿಸ್ತಾ ಇದ್ದೀರಿ ಇವತ್ತು ನಾವು ಬದುಕಲಿಕ್ಕೆ ಎರಡು ಬೆಳೆ ಇದೆ ನಮ್ಮ ಒಂದು ಮ್ಯಾಂಗೋ ಒಂದು ಟೊಮೊಟೊ ಇವತ್ತು ನಾವು ಮಣ್ಣಾಪುರದಲ್ಲಿ ಅಥವಾ ಮುತ್ತುಟ್ಟಲ್ಲಿ ನಮ್ಮ ಹೆಂಡತಿ ಮಕ್ಕಳ ಒಂದು ಒಡವೆನ ಅಡ ಇಟ್ಟು ಇವಾಗ ನಮ್ಮ ಮ್ಯಾಂಗೋ ಬೆಳೀತಾ ಟೊಮೊಟೊ ಬೆಳೀತಾ ಇದೀವಿ ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನೀವು ಆರ್ ಸಿ ಬಿ ನಿಮ್ ಕಣ್ಣು ಕಾಣಿಸುತ್ತೆ ಇನ್ನೊಂದು ಕಾಣಿಸುತ್ತೆ ಇವತ್ತು ಪಕ್ಕದ ರೈತ ನಿಮ್ ಕಣ್ಣು ಕಾಣಿಸ್ತಾ ಇಲ್ಲ ನಿಮ್ಮ ಶೋಕಿಗೋಸ್ಕರ ಒಂದು ಬಂದು ಪುರ ಬೆಟ್ಟದಲ್ಲಿ ಮಾಡ್ತೀರಿ ಇನ್ನೊಂದು ನಂದಿ ಬೆಟ್ಟದಲ್ಲಿ ಮಾಡ್ತೇವೆ ಬೆಟ್ಟ ಕಾಣಿಸ್ತದವೆ ರೈತ ನಿಮ್ ಕಣ್ಣು ಕಾಣಿಸ್ತಾ ಇಲ್ಲ ಒಂದು ತಿಂಗಳಿಂದ ಸತ್ತವಾಗಿ ನಾವು ಮುಖ್ಯಮಂತ್ರಿ ಕೇಳ್ಕೊಂತ ಇದೀವಿ ನಮಗೆ ತಿನ್ಲಿಕ್ಕೆ ಅನ್ನ ಕೊಡಿ ಕುಡ್ಲಿಕ್ಕೆ ನೀರ್ ಕೊಡಿ ಇವತ್ತು ನಮಗೆ ಮಾವು ಬೆಂಬಲ ಕೊಡಿ ಅಂತ ಕೇಳ್ಕೊಂಡು ನಿಮ್ ಕಣ್ಣು ಕಾಣಿಸ್ತಾ ಇಲ್ಲ ದಯವಿಟ್ಟು ನಾಳೆ ನೀವು ಏನಕ್ಕೋಸ್ಕರ ಯಾವ ಒಂದು ಪುಶಾತ್ಕೋಸ್ ನೀವು ಚಿಕ್ಕಬಳ್ಳಾಪುರದಲ್ಲಿ ನೀವು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದೀರಿ ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನಾದ್ರು ನಮ್ಮ ರೈತರಿಗೆ ಗಮನ ಕೊಡ್ತಾ ಇದ್ರೆ ನಾವು ಮುಂದಿನ ದಿವಸದಲ್ಲಿ ಏನು ಹೋರಾಟ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ರೈತ ತೋರಿಸಬೇಕಾಗುತ್ತೆ ಇದು ತಮಗೆ ಮನವಿ ಎಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ದಯವಿಟ್ಟು ನಮ್ಮನ್ನ ಕೆಣಕಕ್ ಬರಬೇಡಿ ಯಾಕಂದ್ರೆ ನಾವು ಕೂಡ ನಿಮ್ಮ ಭೂಪಟದಲ್ಲಿ ಇದೀವಿ ನಾವೇನು ಯಾರಪ್ಪ ಸತ್ತು ನಾವು ಕೇಳ್ತಾ ಇಲ್ಲ ನಮ್ ಬರ್ಬೇಕಾದ ಹಕ್ಕನ್ನು ನಾವು ಕೇಳ್ತಾ ಇದೀವಿ ಇವತ್ತು ನಮ್ಮ ಹೆಂಡತಿ ಮಕ್ಕಳು ಬೀದಿ ಬರ್ತಕ್ಕಂತ ಸಮಯ ಬಂದಿದೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ತತ್ಕ್ಷಣ ನೀವು ಇದಕ್ಕೆ ಸ್ಪಂದಿಸ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ಇದು ಹೋರಾಟವನ್ನ ಕೈಗೊಳ್ಬೇಕಾಗುತ್ತೆ ನಾವು ಇಡೀ ರೈತ ಜನಾಂಗದವರು ಹೆಂಡತಿ ಮಕ್ಕಳ ಸಮೇತವಾಗಿ ನಾವು ಬೀದಿಗಿಳಿಬೇಕಾಗುತ್ತೆ ಅಂತ ಒಂದು ಮನವಿ ಮುಖಾಂತರವನ್ನ ಮಾಡ್ತಾ ದಯವಿಟ್ಟು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ರೈತರಿಗೆ ಏನು ಮ್ಯಾಂಗೋ ರೈತರಿಗೆ ಇವತ್ತೇನು ಪಕ್ಕದಲ್ಲ ಆಂಧ್ರದಲ್ಲಿ ಹದಿನೈದು ಸಾವಿರ ರೂಪಾಯಿ ಟನ್ ಕೊಡ್ತಾ ಇದ್ದಾರೆ ದಯವಿಟ್ಟು ಅದನ್ನ ಘೋಷಣೆ ಮಾಡಿಂತ ಈ ಮುಖಾಂತರ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದಾರೆ ಸಿಎಂ ಸಿಎಂ ನವ್ರನ್ನ ಭೇಟಿ ಮಾಡಿದ್ವಿ ಜಿಲ್ಲಾಧಿಕಾರಿನ ಭೇಟಿ ಮಾಡಿದ್ವಿ ಸಚಿವನ ಭೇಟಿ ಮಾಡಿದ್ವಿ ಧರಣಿ ಕೂತ್ಕೊಂಡಿದ್ವಿ ಇದು ಯಾವ್ದು ಕಿಚ್ಚು ಅಂತ ನಮ್ ಬಗ್ಗೆ ಗಮನ ಕೊಡ್ತಾ ಇಲ್ಲ ಬಹುಶಃ ನಾನೊಬ್ಬ ಶಾಸಕನ ನಿಮ್ಮನ್ನು ಕೇಳ್ತಾ ಇದ್ದೀನಿ ಯಾಕೆ ನಮ್ಮನ್ನ ಇಟ್ಕೊಂಡಿದೀರಿ ಕರ್ನಾಟಕ ರಾಜ್ಯ ಭೂಪಟದಲ್ಲಿ ಯಾಕೆ ಇಟ್ಕೊಂಡಿದ್ವಿ ನಮ್ಮನ್ನ ಬಿಟ್ಬಿಡಿ ನಮ್ಮ ಇದನ್ನ ಕುಡಲಿಕ್ಕೆ ನೀರ್ ಕೇಳ್ತಾರೆ ಕೊಡ್ತಾ ಇಲ್ಲ ನೀವು ಯಾರೋ ಬಂದು ಆನೆ ಕೊಡ್ತಾ ಇದ್ರಿ ಆನೆ ಕೊಡ್ತಾ ಇದ್ರಿ ಇರ್ಲಿ ನಿಮ್ಮ ಸಾಮರಸ್ಯ ಮತ್ತು ಸಂಬಂಧ ಬೆಳಿಲಿ ಆದ್ರೆ ಪಕ್ಕದಲ್ಲಿ ಐದು ಕಿಲೋಮೀಟರ್ ಒಂದು ನಾಲೆ ಹೋಗ್ತಾ ಇದೆ ಇದನ್ ಕೇಳಲಿಕ್ಕೆ ನಿಮ್ಗೆ ಇದು ಔದಾರ್ಯ ಇಲ್ವಾ ಪಕ್ಕದಲ್ಲಿ ಒಂದು ಕೆಜಿಎಫ್ ಮುಖಾಂತರವಾಗಿ ವಿಕೋಟ ಮುಖಾಂತರವಾಗಿ ನಾಲೆ ಅರ್ಧ ಹೋಗ್ತಾ ಇದೆ ಕೃಷ್ಣ ನೀರು ನಮ್ಮನ್ನ ಕೇಳಕ್ ಅಧಿಕಾರ ಇಲ್ವಾ ನೀರು ಕೊಡಿ ಅಂತ ನಮ್ ಪಾಲು ನಿಮ್ಗೆ ಇಲ್ವಾ ನಾವು ನಮ್ಮನ್ನ ಏನ್ ಕೇಳ್ತಾ ಇದೀವಿ ಕೋಲಾರ ಜಿಲ್ಲೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಭೂಪಟದಲ್ಲಿ ಅಂತ ಅದಕ್ಕೆ ಅಂತ ಕೇಳ್ತಾ ತಪ್ಪ ನಮ್ದು ನಾವೇನೋ ಯಶಸ್ ಅಂದಾನ ಕೇಳ್ತಾ ಇದೀವಿ ನಿಮ್ಮನ್ನ ನೀವು ಕೂಡ ನಮ್ಗೆ ಗೊತ್ತು ಕೇಳ್ತಾ ಇದೀವ ಕೇಳೋದ್ ಬಿಟ್ಬಿಡಿದ್ವಿ ನಾವು ದಯವಿಟ್ಟು ಇದಕ್ಕೆ ಈ ಕೂಡಲೇ ಸ್ಪಂದಿಸ್ತಾ ಇದ್ರೆ ನಾಳೆ ನೀವು ನೋಡೋತಕ್ಕಂತ ನಾವು ಯಾವುದೇ ಕಾರಣಕ್ಕೂ ನಾಳೆ ನಿಮ್ಗೆ ಡಿಸ್ಟರ್ಬ್ ಮಾಡಕ್ಕೆ ನಿಮ್ಗೆ ಅವಮಾನ ಮಾಡಕ್ಕೆ ನಾವು ಬರೋದಿಲ್ಲ ಒಂದು ನಿಮ್ಮನ್ನ ಮನವಿ ಮಾಡ್ತಾ ಇದೀವಿ ಬಹುಶಃ ನಿಮ್ಗೆ ಏನಾದ್ರು ನಮ್ಮ ಕಾಳಜಿ ಬಗ್ಗೆ ನಮ್ಮ ಜಿಲ್ಲೆ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಕೈ ಮುಗಿದು ನಿಮ್ಮನ್ನು ಕೇಳ್ತೀವಿ ಮನೆ ಮುಖ್ಯಮಂತ್ರಿಗಳೇ ನಾಳೆ ಈ ರೈತರಿಗೆ ಗಮನ ಘೋಷಣೆ ಮಾಡ್ತೀರ ಅಂತ ನಂಬಿಕೆ ನಮಗಿದೆ ದಯವಿಟ್ಟು ಈ ಮಾಧ್ಯಮಕ್ಕ ನಿಮ್ಮನ್ನ ಮನವಿ ಮಾಡ್ಕೊತಾ ಇದ್ದೀವಿ ಈ ಕೂಡಲೇ ಕೂಡ ಇದು ನಿಮ್ ಗಮನಕ್ಕೆ ಬಂದಿದೆ ನೀರಿನ ಅಂಶ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಬ್ಯಾನೋ ಮಾಡಿದ್ದಾರೆ ಅಥವಾ ಸೋದಾಪುರಿ ಮದ್ನ ಬ್ಯಾನ್ ಮಾಡಿದ್ದಾರೆ ಈ ಕೂಡಲೇ ಅದನ್ನ ನೀವು ಮಾತಾಡಿ ಅದನ್ನ ರೈತರಿಗೆ ಎಲ್ಲಾ ತರ ನಿಮ್ಗೆ ಗೊತ್ತಿದೆ ದುಡ್ಡು ಗೊತ್ತಿಲ್ಲದಕ್ಕೆ ನೀವು ಆಡ್ಕಾಡ್ತಾ ಇದ್ದೀರಿ ದಯವಿಟ್ಟು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೋಲಾರ ಜಿಲ್ಲೆ ಭೂಪಟದಲ್ಲಿ ನಿಮ್ಗೆಲ್ಲಾ ಎಲ್ಲಾ ಎಲ್ ಬೇಕು ಆರು ಜನಕ್ಕೆ ನಾಲ್ಕು ಜನ ಕಾಂಗ್ರೆಸ್ ಎಮ್ ಎಲ್ ಎ ಬೇಕು ಎಲ್ಲಾ ರೀತಿ ಬೇಕು ರಾಜಕೀಯ ಭವಿಷ್ಯದಲ್ಲಿ ಇಳಿಕಳೆ ಕೋಲಾರ ಜನ ಜಾಗ ಬೇಕು ನಿಮಗೆ ಎಲ್ಲ ಬೇಕು ಆದರೆ ಕೋಲಾರ ಜಿಲ್ಲೆ ಜನತೆ ಬಗ್ಗೆ ನಿಮಗೆ ಕಾಳಜಿ ಮಾತ್ರ ಬೇಕಾಗಿಲ್ಲ ದಯವಿಟ್ಟು ಒಬ್ಬ ಹಿರಿಯ ಶಾಸನಾಗಿ ಮತ್ತೆ ಹಿರಿಯ ಶಾಸಕನಾಗಿ ನಮ್ಮಲ್ಲಿ ನಿಮ್ಮನ್ನ ಬೇಡಿ ಬೇಡ್ಕೊಳ್ತಾ ಇದೀವಿ ದಯವಿಟ್ಟು ಇದಕ್ಕೆ ಆದಷ್ಟು ಮೇಲೆ ಸ್ಪಂದಿಸಿ ಅಂತ ನಾನು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರು ಮನತಾಯಿ ಮಾಡಿ ಬರ್ತಾರೆ ಯಾಕಂದ್ರೆ ಜೆಡಿಎಸ್ ಬಿಜೆಪಿ ಶಾಸಕರಿಗೆ ಅವರು ಭೇಟಿ ಮಾಡೋದಕ್ಕೆ ಅವಕಾಶ ನಾವು ಈಗ ಬೇರೆ ಪಕ್ಷಕ್ಕೆ ಇದನ್ನ ಬೆರೆಸೋದ್ ಬೇಡ ರಾಜಕೀಯ ಪಕ್ಷಕ್ಕೆ ಬೆಳೆಸೋದ್ ಬೇಡ ಇದನ್ನ ಬಹುಶಃ ನಾನು ಕೋಲಾರ ಜಿಲ್ಲೆ ಶಾಸಕರಿಗೆ ಕಾಂಗ್ರೆಸ್ ಶಾಸಕರಿಗೆ ನಿಮ್ಗೆ ಕಿಂಚಿತ್ ನಿಮಗೇನಾದ್ರು ಒಂದು ಮನಸ್ಸತ್ವ ಇದ್ರೆ ಖಂಡಿತವಾಗ್ಲು ಈ ವಿಚಾರದಲ್ಲಿ ವಿಧಿಗಿಳಿಬೇಕಾಗುತ್ತೆ ಇಲ್ಲ ನೀವು ರಾಜಕೀಯ ಮಾಡಂಗಿದ್ರೆ ರಾಜಕಾರಣ ಮಾಡ್ಕೊಳ್ಳಿ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಬಂದ್ ಮಾಡೋದು ನಮ್ಗೆ ಗೊತ್ತಿದೆ ನಾವು ಮಾಡ್ಕೊಳ್ತೀವಿ ಇದಕ್ಕೆ ರೈತರ ವಿಚಾರವಾಗಿ ನಾವೆಲ್ಲ ಒಂದಾಗಬೇಕು ಆದ್ರೆ ನೀವು ರಾಜಕಾರಣ ಮಾಡಿ ಕೊಟ್ಟಿದ್ರಿ ಇದು ಬದುಕುತ್ತಿ ರೈತರ ಬಗ್ಗೆ ಗಮನ ಕೊಡೋದು ನಮಗೆ ಗೊತ್ತಿರಲಿ ರೈತರು ಇದ್ರೆ ಮಾತ್ರ ದೇಶ ಆಗ್ಲಿ ರಾಜ್ಯ ಆಗ್ಲಿ ನಾವು ಸಾಧ್ಯ ರೈತಪ್ಪ ಮನಸ್ಸು ಮಾಡ್ರೆ ಏನ್ ಬೇಕೋ ಮಾಡ್ತಾನೆ ಇದಕ್ಕೆ ಹೋಗೋದು ಬೇಡ ಈ ಒಂದು ಸನ್ನಿವೇಶಕ್ಕೆ ಹೋಗೋದು ಬೇಡ ಅಂತ ನನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಬೇಕು ಮೂರು ಮಂತ್ರಿಗಳಿದ್ರೆ ಎಲ್ಲರೂ ಭೇಟಿ ನಾವು ಗೊತ್ತಿದೆ ಈಗ ಇರ್ತಕ್ಕಂಥ ಮೂರು ಮಂತ್ರಿಗಳು ಕೂಡ ನೆಕ್ಸ್ಟ್ ಬರ್ತಕ್ಕಂಥ ಫೋರ್ ಮೇಲೆ ಹೋಗುತ್ತೆ ಕಲ್ಕಾಣ ಅಂತ ಟ್ರೈ ಮಾಡ್ತಾವೆ ರೈತರ ಬಗ್ಗೆ ಅವ್ರಿಗೆ ಗಮನ ಇಲ್ಲ ಅವ್ರಿಗೆ ಯಾವ ಮುಖ್ಯ ಯಾವ ಮಂತ್ರಿ ಕೆ ಜಿ ಹಬ್ಬ ಗಮನ ಇಲ್ಲ ಸುಧಾಕರ್ಗೂ ಗಮನ ಇಲ್ಲ ಬೈದವರ್ಗೂ ಗಮನ ಇಲ್ಲ ಆಯ್ತಪ್ಪ ಈಗ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಸಪೋರ್ಟ್ ದರ್ಜೆ ಏನಾಗುತ್ತೆ ಅಂತ ಚಿಂತೆ ಮಾಡ್ತಾವೆ ರೈತರ ಬಗ್ಗೆ ಅವ್ರಿಗೆ ಗಮನ ಇಲ್ಲ ಬಹುಶಃ ಇದ್ದಿದ್ರೆ ಇದ್ರ ಬಗ್ಗೆ ಕಾಳಜಿ ತಗೊಳ್ತಾ ಇದ್ರು ಇಲ್ಲಿ ತನಕ ಕೋಲಾರ ಜಿಲ್ಲೆ ಸುಮಾರು ತಿಂಗಳ ಇದೆ ಗಡಿ ಬಿಟ್ಟು ಪ್ರಗತ ಪರಿಶೀಲನಾ ಸಭೆ ನಡೆದು ತುಂಬಾ ತುಂಬಾ ತಿಂಗಳಾಗಿದೆ ಗೊತ್ತಿಲ್ಲ ಏನಕ್ಕಿಂತ ಧೋರಣೆ ಆಗ್ತದೆ ಗೊತ್ತಿಲ್ಲ ಇದು ಮಹಾಷ್ಟು ಮುಖ್ಯಮಂತ್ರಿ ಗಮನಕ್ಕೆ ಬಂದಿದೆ ಅನ್ಕೊಂತೀನಿ ದಯವಿಟ್ಟು ಈ ಕೂಡಲೇ ದಯವಿಟ್ಟು ಅದನ್ನ ನಾವು ಮನವಿ ಮಾಡ್ತಾ ಇದ್ದೀವಿ ಇದನ್ನ ಸರಿಪಡಿಸ್ಬೇಕಂತ ಸಂಬಂಧ ನಿಮ್ಮ ಮನವಿ ಮಾಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ನಾವು ಬೆಳಗ್ಗೆ ನೀವು ಆಗ್ರಹವನ್ನು ಮಾಡಿದ್ದೀವಿ ಸಿದ್ದರಾಮಯ್ಯ ಅವರು ಕೂಡ ಬೇರೆ ಮಾಡಿದ್ದೀವಿ ಅನ್ನೋದು ಮಾತಾಡಿದ್ರೆ ಯಾಕೆ ಸರ್ ಇಲ್ಲಿ ಬಂದು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಒಂದು ಸಂದರ್ಭ ಲಾಸ್ಟ್ ಅಂತ ನಮ್ಗೆ ಏನು ಅಂತಂದ್ರೆ ಈ ಮಹಾನ್ ಮಾನ ಸಿಕ್ಕು ಯಾರು ಹೇಳಿ ಮಹಾತ್ಮ ಗಾಂಧಿ ಅವರೇ ನಮ್ ದಿಕ್ಕು ಇನ್ ಯಾವ ಗಾಂಧಿ ನಮ್ ದಿಕ್ಕಿಲ್ಲ ಇದಲ್ವಾ ಲಾಸ್ಟ್ ಯಾವ್ದವ್ರು ಇದೇ ಲಾಸ್ಟ್ ದಿಕ್ಕು ಈ ಇವರು ಕೈ ಬಿಟ್ರೆ ಇನ್ನು ಬೀದಿ ದಿಕ್ಕು ನಮ್ಗೆ ಬೀದಿ ಇನ್ನೇ ದಿಕ್ಕಾಗುತ್ತೆ ಇವತ್ತು ನಾವು ಸಾಕಷ್ಟು ಮಂತ್ರಿಗಳನ್ನ ಜಿಲ್ಲಾಧಿಕಾರಿಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳನ್ನ ಒಂದು ತಿಂಗಳು ಸತತವಾಗಿ ಎಲ್ಲ ರೈತರು ಕೂಡ ನಾವು ಮೀಟ್ ಮಾಡ್ತಾ ಇದ್ವಿ ಮೀಟ್ ಮಾಡಿದ್ವಿ ನಮಗೆ ನಮ್ಮ ಗೋಡು ನೋಡಿ ನಮ್ಮ ಗೋಳ್ ಅಂತ ಕೇಳಿದ್ರೆ ನಮ್ಮ ಗೋಡು ಯಾರೂ ನೋಡಿಲ್ಲ ಬಹುಶಃ ನಾಳೆ ನಡೀತಕ್ಕಂಥ ಚಿಕ್ಕಬಳ್ಳಾಪುರ ನಂದಿ ಬೆಟ್ಟದಲ್ಲಿ ಏನು ವಾಯುವಿಹಾರಕ್ಕೆ ಹೋಗ್ತಾ ಇದ್ರಲ್ಲ ಇವಾಗ ಸಂಚು ಸೇರಿಕೊಂಡು ಒಂದು ಬಹುಶಃ ಆ ಒಂದಿದ್ರಲ್ಲಿ ಕೂಡ ಆ ತಂಪಾದ ಗಾಳಿಯಲ್ಲಿ ಇವ್ರಿಗೆ ಒಳ್ಳೆ ಮನಸ್ಸು ಮಾಡುತ್ತೆ ಅನ್ನೋ ಕಾಣಕವಾಗಿ ನಾವು ಬಂದು ಬೆಳಗ್ಗೆ ಬಂದು ನಾವು ಇಲ್ಲಿ ಆಗ್ರಹ ಮಾಡಿದೀವಿ ಧರಣಿ ಮಾಡಿದೀವಿ ಇನ್ನಾದ್ರೂ ಬಹುಶಃ ಈ ಒಂದು ಸರ್ಕಾರಕ್ಕೆ ಕಣ್ತರಿತಾರೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯವರು ಭೂಪಟದಲ್ಲಿ ಇದ್ದಾರೆ ಆಂಧ್ರ ಪಕ್ಷದಲ್ಲಿ ಗಮನಕ್ಕೆ ಬರಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಒಂದು ಚಿಕ್ಕ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಬಹುಶಃ ನಾಳೆ ಈ ದೊಡ್ಡ ಹಂತಕ್ಕೆ ಹೋಗಬಾರ್ದು ಅನ್ನೋದು ಒಂದು ಮನವಿಯನ್ನು ಮಾಡ್ತೀವಿ ಸರ್ ಈಗ ಕೋಲಾರ ಚಿಕ್ಕಬಳ್ಳಾಪುರ ಬೆಂಗಳೂರು ಗ್ರಾಮಾಂತರದಲ್ಲಿ ಮೂವರು ಸಚಿವರು ಇದ್ದಾರೆ ಬಲ ಸಚಿವರು ಇದ್ದಾರೆ ಸುಧಾಕರ್ ಅವರು ಎಂ ಸಿ ಸುಧಾಕರ್ ಅವರು ಜಯಮಣಿಯಪ್ಪ ಇವರಿಗೆ ಮನವಿಗಳು ಕೊಟ್ಟರೆ ಸ್ಪಂದಿಸಿಲ್ಲ ಯಾವುದೇ ಕಾರಣಕ್ಕೂ ಸ್ಪಂದಿಸಿಲ್ಲ ಪ್ರತಿಯೊಬ್ಬ ಸಚಿವರು ಕೂಡ ನಾವು ಮನವಿಗಳನ್ನ ಕೊಟ್ಟಿದ್ದೀವಿ ಸ್ಪಂದಿಸಿಲ್ಲ ಈ ಲಾಸ್ಟ್ ಸ್ಪಂದಿಸಿದ್ರೆ ಇಲ್ಲಿ ತನಕ ನಾವೇನಕ್ಕೆ ಬರ್ತಾ ಇದೀವಿ ಅನ್ನೋದನ್ನ ಕೇಳ್ತೀವಿ ಬಹುಶಃ ನಾನು ಅನ್ನೋದು ಗೊತ್ತಿಲ್ಲ ಅವ್ರು ಯಾವ ಮಟ್ಟಕ್ಕೆ ಹೋಗ್ತಾರೆ ಸಚಿವರು ಅಂತ ಗೊತ್ತಿಲ್ಲ ಎಲ್ಲ ಸಚಿವರಿಂದ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಇನ್ನು ಮುಖ್ಯಮಂತ್ರಿಗಳು ನ್ಯಾಯ ಕೇಳ್ತಾ ಇದ್ದೀವಿ ಮುಖ್ಯಮಂತ್ರಿ ನ್ಯಾಯ ನಾವು ಕೊಟ್ಟಿಲ್ಲ ಅಂತಂದ್ರೆ ಬಹುಶಃ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಎಲ್ಲಾ ರೈತರು ಸೇರಿ ಒಗ್ಗಟ್ಟಾಗಿ ಬಂದು ವಿಧಾನಸೌಧ ಮುಂದಿಗೆ ಕೋಲಾರದಲ್ಲಿ ಇರ್ತಕ್ಕಂಥ ಶಾಸಕರ ನಡುವೆ ಭಿನ್ನಾಭಿಪ್ರಾಯಗಳಿದೆ ರೈತರ ಒಂದು ಸಮಸ್ಯೆಗಳನ್ನೇ ಕೇಳೋರಿಲ್ಲ ಅನ್ನೋದು ಇಲ್ಲೇನಾಗ್ತಿದೆ ಕೋಲಾರ ಜಿಲ್ಲೆ ಇರ್ತಕ್ಕಂಥ ಶಾಸಕರಿಗೆ ಏನಾಗ್ಬಿಟ್ಟಿದೆ ಡಿ ಸಿ ಸಿ ಬ್ಯಾಂಕ್ ಯಾರು ಪಡೀಬೇಕಂತ ಉಪಶಾಸಕ ಕೆಮ ಎಪ್ ಅಧ್ಯಕ್ಷನಾಗಬೇಕಂತ ಇನ್ನೊಬ್ಬ ಶಾಸಕ ಇಲ್ಲೇನಾಗಿದೆ ಅಂತಂದ್ರೆ ವಿರೋಧ ಪಕ್ಷ ಇರ್ತಕ್ಕಂಥ ನಾವು ನಮ್ಮನ್ನ ತಟಸ ಬಿಟ್ಟಿದ್ದಾರೆ ನೀವು ಸೈಲೆಂಟ್ ಆಗಿದೆ ಅಂತ ಸೊ ಈಗ ವಿರೋಧ ಪಕ್ಷದವರೇ ಆಡಳಿತ ಪಕ್ಷದವರೇ ಆಗ್ತಿದ್ದಾರೆ ಒಂದು ಕಡೆ ಎಸ್ ಎನ್ ಗುಂಪು ಇನ್ನೊಂದು ಕಡೆ ಬಂದು ನಂಜಗೌಡ ಗುಂಪು ನಂಜಗೌಡರ ಗುಂಪು ಅವರಲ್ಲಿ ಒತ್ತಾಡಿ ಒದ್ದಾಡಿ ಇವತ್ತು ಜನಕ್ಕೆ ಬೇಸತ್ತೋಗ ರಾಜಕಾರಣದಲ್ಲಿ ದಿನ ಬೆಳಗಾದ್ರೆ ಪೇಪರ್ ಅವ್ರಿಬ್ರಿಗೆ ಸುದ್ದಿ ಆಗ್ಬಿಟ್ಟಿದೆ ಸೊ ಅದರಿಂದ ನಮಗೆ ಇವತ್ತು ಭವಿಷ್ಯ ನಮಗೆ ಅವ್ರು ಅವರಿಬ್ಬರಿಗೂ ಟ್ಯಾಂಕ್ಸ್ ಹೇಳ್ತೀನಿ ಸರ್ಕಾರಕ್ಕೆ ಟ್ಯಾಕ್ಸ್ ಹೇಳ್ತೀನಿ ಅವರಿಬ್ರು ನಮ್ಮನ್ನ ಸೈಲೆಂಟ್ ಆಗಿ ಬಿಟ್ಬಿಡವ್ ವಿರೋಧ ಪಕ್ಷದಲ್ಲಿ ನಾವಲ್ವಾ ಅವರಿಬ್ಬರೇ ವಿರೋಧ ಪಕ್ಷ ಆಡಿದ ಪಕ್ಷ ಆಗ್ಬಿಟ್ಟವ್ರೆ ಓದಾಡ್ತವ್ರೆ ಯಾರು ಇವತ್ತು ಶಾಸಕರಾಗಿ ನಾನು ಯಾರೋ ಮಾಧ್ಯಮದವರು ಕೇಳ ಸರ್ ನೀವು ಯಾವ್ದಕ್ಕೂ ಡಿ ಸಿ ಸಿ ಗೆ ಕಂಟೆಕ್ಟ್ ಮಾಡಿಲ್ವಂತ ಶಾಸಕನ ತೃಪ್ತಿ ಆಗಿದೆ ಆ ದೊಡ್ಡ ಸೋಂಕಿನ ಬೇಡ ಅಂತ ಬಟ್ ಅದರಲ್ಲಿ ಮೇದು ಮೇದು ಮೇಧಾವ್ಗಳಾಗಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಒದಾಡ್ತವ್ರೆ ಒದ್ದಾಡ್ಸ ಸರ್ ಪಿ ಸಭೆನ ನಡೆದಿಲ್ಲ ಅಂತ ಹೇಳಿದ್ರೆ ಈ ತರ ಸರ್ ಖಂಡಿತ ಬಹುಶಃ ನಾನು ಈ ಸಮಯದಲ್ಲಿ ನಾನು ಮಾತಾಡೋಕೆ ಇಷ್ಟ ಯಾಕಂತಂದ್ರೆ ನಮ್ಮ ಸಚಿವರಾಗಿರ್ತಕ್ಕ ತಾಯಿ ಇದನ್ನ ಹೊಂದಿದ್ದಾರೆ ಬಟ್ ಅದ್ರ ವಿಚಾರದಲ್ಲಿ ಲೇಟ್ ಆಗಿದೆ ಅಂತ ಗೊತ್ತಿಲ್ಲ ಸಾಕಷ್ಟು ತಿಂಗಳಿಂದ ಕೆಡಿಪ್ ಮೀಟಿಂಗ್ ನಡೆದಿಲ್ಲ ಸೊ ಬಹುಶಃ ಏನಾದ್ರೂ ಇದೊಂದು ಒಂದು ಐದಾರು ದಿವಸ ಆದ್ಮೇಲೆ ನಡೀಬಹುದು ಅನ್ನೋದು ಕಾಯ್ತಾ ಇದ್ದಾರೆ ರೈತರು ಕೂಡ ಕಾಯ್ತಾ ಇದ್ದಾರೆ ಬರ್ಲಿಕ್ಕೆ ಸೊ ರೈತರು ಹೇಳಿದ್ದಾರೆ ಕೆಡಿಪ್ ಮೀಟಿಂಗ್ ಯೋಗ ಅಂತ ಕಾಯ್ತಾ ಇದ್ದಾರೆ ಮುಂಬರುವ ದಿವಸದಲ್ಲಿ ನಾನು ಕೂಡ ಅದನ್ನ ರೈತರ ಬೆಂಬಲ ಕೊಟ್ಟು ಹೊಸ ತಿಂತೀನಿ ಸರ್ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರು ರೈತರು ಫಲ ಅಂತ ಎಲ್ಲಾ ಕಡೆ ಹೇಳ್ಕೊಂಡಿದ್ದ ಅದು ಯಾಕೆ ಅಂತ ನನಗೂ ಗೊತ್ತು ಅಧಿಕಾರ ಯಾರಿಗೂ ಶಾಶ್ವತ ಅಂತ ಅವ್ರಿಗೂ ಗೊತ್ತು ನಮಗೂ ಗೊತ್ತು ಇಪ್ಪತ್ತೆಂಟಕ್ಕೆ ಅಂತ ಅವ್ರಿಗೂ ಗೊತ್ತು ನಮಗೂ ಗೊತ್ತು ಇವತ್ತು ನಾವು ಕೂಡ ಕಾದು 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 ಸುಸ್ತಾಗ್ಬಿಟ್ಟಿದ್ವಿ ಬರ್ಲಿ ಇಪ್ಪತ್ತೆಂಟಕ್ಕೆ ಅಂತ ಕಾದು ಸುಸ್ತಾ ಅಧಿಕಾರ ಶಾಶ್ವತ ಅಂತ ಕೂಡ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಭವಿಷ್ಯ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಹೌದಲ್ವಾ ರೈತರ ಬಗ್ಗೆ ಗಮನ ಕೊಡ್ತಕ್ಕಂಥ ಸರ್ಕಾರ ರೈತರು ಏನ್ ಮಾಡ್ತಾರೆ ಅಂತ ಆಲ್ರೆಡಿ ಮಾಡಿ ತೋರಿಸ್ರೆ ಈ ಸರ್ಕಾರ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಜನ ಎಷ್ಟು ಮನುಷ್ಯತ್ವ ಬಿಟ್ರೆ ಮಾನವತ್ವ ಬಿಟ್ರೆ ಏನಾಗುತ್ತೆ ಅಂತದಿಂದ ತೋರಿಸ್ತೀವಿ ಹೌದು ಹಂಡ್ರೆಡ್ ಪರ್ಸೆಂಟ್ ಎಚ್ಚರಿಕೆ ಇದು ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಬಗ್ಗೆ ಕರ್ನಾಟಕ ರಾಜ್ಯದ ರೈತರ ಬಗ್ಗೆ ನೀವೇನಾದ್ರೂ ಗಮನ ಕೊಡ್ತಿದ್ರೆ ರೈತರು ಏನು ಅಂತ ಹೇಳ್ಬಿಟ್ಟು ದಿವಸ ನೀನು ಮಳೆ ಬಿದ್ದು ಬಿಟ್ಟರೆ ಟೋಟಲ್ ಆಗಿ ಇವತ್ತು ಎಲ್ಲಕ್ಕೆ ಕೆಮ್ಮೆ ತಗೋಬಿಟ್ಟಿದೆ ಮಾವಿನಕಾಯಿ ಬಿದ್ದು ಬಿಡುತ್ತೆ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಒಂದು ಸ್ಟೇಜ್ ಬರುತ್ತೆ ಇವತ್ತು ಇವತ್ತು ನಾಳೆ ಕ್ಯಾಬಿನೆಟ್ ಮೀಟಿಂಗನ್ನು ನಂದಿ ಹಿಲ್ಸ್ ಅಲ್ಲಿ ಇಟ್ಕೊಂಡಿದ್ದಾರೆ ನಂದಿ ನಂದಿ ಬೆಟ್ಟದಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ ಮತ್ತು ಮಾಡ್ತೇವೆ ತಕ್ಷಣ ಈ ಒಂದು ಬೆಂಬಲ ಬೆಲೆ ಯಾವ ರೀತಿ ಇವತ್ತು ಪಕ್ಕದ ಆಂಧ್ರದಲ್ಲಿ ಘೋಷಣೆ ಮಾಡಿದ್ದಾರೆ ಅದೇ ಮಾದರಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಘೋಷಣೆ ಮಾಡಬೇಕು ಅತ್ತಷ್ಟು ಘೋಷಣೆ ಮಾಡಬೇಕು ಮೊದಲು ಕೂಡ ನೋಡಿ ನೋಡಿದ್ದೇವೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ ಒಂದು ತೀರ್ಮಾನವನ್ನ ಟೊಮೆಟೊ ಬೆಂಬಲ ಬೆಲೆ ಆಗಲಿ ಅಥವಾ ಮಾವಿನ ಬೆಲೆ ಬೆಂಬಲ ಬೆಲೆ ಆಗಲಿ ಎರಡಕ್ಕೂ ಅವರು ಸಂಕಷ್ಟಕ್ಕೆ ಜನರಿಗೆ ರೈತರಿಗೆ ತೊಂದಿದ್ದಾರೆ ಅದೇ ರೀತಿ ಇವತ್ತು ಜನ ಸರ್ಕಾರವನ್ನು ನಾವು ಒಂದು ತಿಂಗಳಿಂದ ನಾವು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ ಅನೇಕ ಸಂದರ್ಭಗಳಲ್ಲಿ ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇನೆ ಮಂತ್ರಿಗಳನ್ನು ಭೇಟಿ ಮಾಡಿ ಮಾಡಿದ್ದೇವೆ ಮಾಡಿ ಸಂಬಂಧಪಟ್ಟ ಮಂತ್ರಿಗಳನ್ನು ಭೇಟಿ ಭೇಟಿ ಮಾಡಿದ್ದೇವೆ ಯಾರೂ ಕೂಡ ಸ್ಪಂದಿಸಲಿಲ್ಲ ಬಹುಶಃ ಇವತ್ತು ನಾಳೆ ಏನು ತೀರ್ಮಾನಗಳು ತಗೊಳ್ತಿದ್ರೆ ಎರಡು ಜಿಲ್ಲೆಗಳನ್ನು ಕೂಡ ಬಂದ್ ಮಾಡಿಸೋದಕ್ಕೆ ನಾವು ತತ್ತಕ್ಷಣ ಕಾರ್ಯಕ್ರಮ ರೂಪಿಸ್ತೇವೆ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಮುಖ್ಯನ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ ಬೇಕು ಬೇಕು ಕೋಲಾರ ಜಿಲ್ಲೆ ರೈತರನ್ನ ಬದುಕಿಸಿ ಉಳ್ಸಿ ಉಳ್ಸಿ ಕೋಲಾರ ಜಿಲ್ಲೆ ರೈತರನ್ನ ಉಳಿಸಿ ಬೆಳೆಗಾರರನ್ನ ಉಳಿಸಿ ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು ಬೆಲೆ ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು